ಗಂ ಗಣಪತಯೇ ನಮಃ. ವಿಷ್ಣುಮೂರ್ತಿ ಆ ಸ್ಥಳದಲ್ಲಿ ಸ್ಫಟಿಕ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ಬಂಗಾರದ ಗೋಪುರದಿಂದ ಪ್ರಕಾಶಿಸ್ತಾ ಇರತಕ್ಕಂಥ ಆ ಮಂದಿರದಲ್ಲಿ ಗಂಡಕಿ ನದಿಯಲ್ಲಿ ದೊರೆತ ಸಾಲಿಗ್ರಾಮದಿಂದ ಗಣೇಶ ಮೂರ್ತಿಯನ್ನು ಕೆತ್ತಿಸಿ ಸಾಲಿಗ್ರಾಮದ ಗಣೇಶ ಮೂರ್ತಿಯನ್ನು ಕೆತ್ತಿಸಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ. ಸಕಲ ಕೋರಿಕೆಗಳನ್ನು ಈಡೇರಿಸುವ ಕ್ಷೇತ್ರವಾದ್ದರಿಂದ ಆ ಕ್ಷೇತ್ರಕ್ಕೆ ಸಿದ್ಧಕ್ಷೇತ್ರ ಅನ್ನುವ ಹೆಸರು ಬಂತು. ಈಗಲೂ ಇದೆಯಂಥ ಕ್ಷೇತ್ರ ಅಲ್ಲಿ ಸುಮಾರು ಜನ ಹೋಗಿ ದರ್ಶನ ಮಾಡ್ತಾರೆ. ಅದಕ್ಕೆ ತುಂಬ ಕಷ್ಟಕರವಾದಂಥ ಪ್ರದೇಶದಲ್ಲಿ ಹೋಗಬೇಕು ನಾವು. ನಂತರ ಗಣಪತಿ ಅನುಗ್ರಹದಿಂದ, ಯೋಗಮಾಯಿ ಪ್ರಭಾವದಿಂದ ಮಧುಕೈಟಭರನ್ನು ಮೋಹಗೊಳಿಸಿ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಶ್ರೀಹರಿ ಅವನನ್ನು ಸಂಹಾರ ಮಾಡಿದ. ಯಾಕೆಂದರೆ ಅವರು ಕೇಳ್ಕೊಂಡಿದ್ರು, ನನ್ನನ್ನು ಕೆಳಗೆ ಹಾಕಿ ನೀನು ಎಲ್ಲೂ ಕೂಡ ನನ್ನ ಸಂಹಾರ ಮಾಡಬಾರ್ದು ಅಂತ ಕೇಳ್ಕೋತಾರೆ. ತೊಡೆ ಮೇಲೆ ಹಾಕಿಬಿಟ್ಟು ಸಂಹಾರ ಮಾಡಿಬಿಡ್ತಾನೆ. ಶ್ರೀಹರಿ ಅವನನ್ನು ಸಂಹಾರ ಮಾಡಿದ. ಈ ಮಹತ್ ಕಾರ್ಯದಿಂದ ತಮಗೆ ಉಂಟಾದ ಮಹೋಪಕಾರಕ್ಕೆ ದೇವತೆಗಳು ಸಂತೋಷಪಟ್ಟು ಗಣಪತಿಯನ್ನು ಸ್ತುತಿ ಮಾಡಿದರು. ಯಾರು ಈ ಸಿದ್ಧಕ್ಷೇತ್ರ ಮಹಾತ್ಮೆಯನ್ನು ಕೇಳ್ತಾ ಇದ್ದಾರೋ ಅವರು ಸಕಲ ಪಾಪಗಳಿಂದ, ದುಷ್ಕರ್ಮಗಳಿಂದ ಮುಕ್ತರಾಗ್ತಾ ಇದ್ದಾರೆ. ಭಯವು ದೂರವಾಗುತ್ತೆ, ಅವರ ಮನೋಭಿಲಾಷೆಗಳು ಈಡೇರುತ್ತವೆ. ಇನ್ನು ಗಣಪತಿ ಅನುಗ್ರಹ ಪಡೆದ ಭೀಮನ ಕಥೆಯು ಅತ್ಯಂತ ಪ್ರಸಿದ್ಧವಾದ ಕತೆ. ಅದನ್ನು ಹೇಳ್ತೀನಿ ಕೇಳುವಂತ ಭೃಗು ಮಹರ್ಷಿ ರಾಜನಿಗೆ ಆ ಕಥೆಯನ್ನು ಹೇಳಕ್ಕೆ ಪ್ರಾರಂಭ ಮಾಡ್ತಾನೆ. ಹಿಂದೆ ವಿದರ್ಭ ದೇಶವನ್ನು ಭೀಮ ಅಂತಕ್ಕಂಥ ರಾಜ ಧರ್ಮದಿಂದ ಪರಿಪಾಲನೆ ಮಾಡ್ತಾ ಇದ್ದ. ಅವನ ಪತ್ನಿ ಚಾರುಹಾಸಿನಿ ಮಹಾಪತಿವ್ರತೆ. ಅವರಿಗೆ ಬಹಳ ಕಾಲದವರೆಗೆ ಮಕ್ಕಳಿಲ್ಲ. ಅದು ಯಾಕ್ರಿ ಈ ಪುರಾಣದಲ್ಲಿ ಮಹಾರಾಜರಿಗೆಲ್ಲ ಮಕ್ಕಳಿಲ್ಲ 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 ಅಂತ. ಈ ಕಲಿಯುಗಕ್ಕೆ ಸ್ವಲ್ಪ ಕಳಿಸ್ರಿ ಅವ್ರನ್ನ, ಸುಮಾರು ಮಕ್ಕಳನ್ನ ಮಾಡಿ ಮಾಡಿ ಕಳಿಸ್ಬಿಡ್ತೀವಿ ನಾವು, ಅನುಗ್ರಹ ಮಾಡಿಬಿಡ್ತೀವಿ ಗಂಡ ಹೆಂಡ್ತಿರಿಗೆ ಇಬ್ಬರಿಗೂ ಸುಕ್ಕ ಬಟ್ಟೆ. ಏನ್ರಿ ನೀವು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಅಂತ ಯಾರೋ ಒಬ್ರು ಕೇಳಿದ್ರು. ಇದೇನು ಪುರಾಣ ಹೇಗೆ ಅಂತ. ಅಲ್ಲೇ ಇರೋದು ಪುರಾಣದ ಮಹಿಮೆ ಇರೋದು ಯಾರದೇ ಅಲ್ಲೇ ಇರೋದು. ನೋಡಿ, ಅವ್ರಿಗೆ ಭಾಳ ಕಾಲದವರೆಗೆ ಮಕ್ಕಳಾಗಿಲ್ಲ. ಒಂದು ದಿನ ಆ ರಾಜ ತನ್ನ ರಾಜ್ಯವನ್ನು ಮಂತ್ರಿಗಳಿಗೆ ಒಪ್ಪಿಸಿಬಿಟ್ಟು ತಾನು ಪತ್ನಿ ಸಮೇತವಾಗಿ ಕಾಡಿಗೆ ಹೊರಟ. ಯಾತಕ್ಕೆ ಇನ್ನೇನು ಪ್ರಯೋಜನ, ಮಕ್ಕಳೇ ಆಗಿದ್ರು ಇಲ್ಲ, ನನಗೆ ಯಾತಕ್ಕಿದು ಅಂತ. ದಾರಿಯಲ್ಲಿ ಒಂದು ಸರೋವರ ಕಾಣಿಸಿಬಿಡ್ತು. ಅಲ್ಲಿ ವಿಶ್ವಾಮಿತ್ರ ಮಹರ್ಷಿ ದರ್ಶನ ಆಯಿತು. ಅವನಿಗೆ ನಮಸ್ಕಾರ ಮಾಡಿದ. ತಕ್ಷಣ ವಿಶ್ವಾಮಿತ್ರ ಮಹರ್ಷಿ, ನಿನಗೆ ಒಳ್ಳೆಯ ಪುತ್ರ ಸಂತಾನವಾಗುತ್ತೆ ಅಂತ ಆಶೀರ್ವಾದ ಮಾಡಿದ. ಆಗ ರಾಜ ತನ್ನ ಸಂತಾನದ ಬಾಧೆಯನ್ನು ಹೇಳಿಕೊಂಡು ಸಂತಾನ ಇಲ್ಲದೆ ಇಲ್ಲದ ದೋಷ ಹೋಗಬೇಕಾದರೆ ಏನು ಮಾಡಬೇಕು ಹೇಳಿ ಅಂತ ಪ್ರಾರ್ಥನೆ ಮಾಡ್ತಾನೆ. ನನ್ನ ದೋಷ ನಾಶ ಮಾಡ್ಕೋಬೇಕು. ಅದಕ್ಕೆ ವಿಶ್ವಾಮಿತ್ರನು ನಿನ್ನ ಪೂರ್ವಜನ್ಮದ ಕಥೆಯನ್ನು ಹೇಳ್ತೀನಿ ಕೇಳು ಅಂತ ಪ್ರಾರಂಭ ಮಾಡ್ತಾನೆ. ರಾಜ, ಹಿಂದಿನ ಜನ್ಮದಲ್ಲಿ ನೀನು ಅತಿಯಾದ ಧನಗರ್ವ, ಐಶ್ವರ್ಯ ಗರ್ವದಿಂದ ಮೆರ್ ಮೆರ್ಕೊಂಡು ಹೋಗ್ಬಿಟ್ಟೆ. ವಂಶ ಪಾರಂಪರ್ಯವಾಗಿ ಪೂಜಿಸಿಕೊಂಡು ಬರ್ತಾ ಇರತಕ್ಕಂಥ ನಿನ್ನ ಕುಲದೇವತೆಯಾದ ಗಣಪತಿ ಪೂಜೆಯನ್ನು ಬಿಟ್ಟುಬಿಟ್ಟೆ ನೀನು. ಅದಕ್ಕೆ ಈ ಜನ್ಮದಲ್ಲಿ ನೀನು ಸಂತಾನಹೀನನಾಗಿದ್ದೀಯ. ನನಗೆ ಯಾಕೆ ಸಂತಾನ ಇಲ್ಲ ಅಂತ ಅನ್ನೋದಕ್ಕೆ ಹೇಳ್ತಾ ಇದ್ದಾನೆ. ನಿನಗೆ ಏಳು ತಲೆಮಾರಿಗೆ ಮುಂಚೆ ವಲ್ಲಭ ಅನ್ನುವ ರಾಜ ಇದ್ದ. ಅವನ ಪತ್ನಿಯ ಹೆಸರು ಕಮಲ, ಕಮಲಮ್ಮ. ಆ ದಂಪತಿಗಳಿಗೆ ಹುಟ್ಟು ಕುರುಡನು, ಕಿವುಡನು, ಮೈಯೆಲ್ಲ ಕೀವು ಕಾರ್ತಾ ಇರತಕ್ಕಂಥ ಗುಜ್ಜಾನೆ ಮರಿಯಂತಹ ಶರೀರದಿಂದ ಕೂಡಿದ್ದ ಒಂದು ವಿಕೃತ ಆಕಾರದ ಮಗು ಹುಟ್ಟಿತು. ಆಕಾರ ವಿಕಾರ ಅಂತಾರಲ್ಲ ಆಗ. ಆ ಮಗುವಿನ ಹೆಸರು ದಕ್ಷ. ಆ ಶಿಶುವಿನ ಆರೋಗ್ಯಕ್ಕೋಸ್ಕರ ರಾಜ ದಂಪತಿಗಳು ಎಲ್ಲ ದೇವರನ್ನು ಬೇಡ್ಕೊಳ್ತಾರೆ, ಮಾಡಬಹುದಾದ ದಾನಗಳನ್ನೆಲ್ಲ ಮಾಡ್ತಾರೆ. ಆದರೂ ಏನೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ರಾಜನು ಬೇಸರದಿಂದ ತಾಯಿ ಮಗುವನ್ನು ಹೊರಗೆ ಹಾಕಿಬಿಡ್ತಾನೆ, ಹೋಗಿ ಅತ್ಲಾಗಿ ಅಂತ. ನೋಡೋಕ್ಕಾಗಲ್ಲ, ಮಕ್ಕಳಿಲ್ಲವ್ರು ಚಿಂತಿಲ್ಲ, ಈ ಈ ಈ ರೋಗಿಷ್ಟಿ, ಈ ಗುಜ್ಜಾನೆ ನನಗೆ ಬೇಡ, ವಿಪರೀತ ದಪ್ಪ, ಯಾವ ಬಾಗಿಲು ಇಡಿಸಲ್ಲ, ಇಟ್ಟೇ ಇಟ್ಟಿದ್ದಾನೆ, ತಿಂದು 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 ತಿಂದಾಕ್ತಾನೆ, ಇವು ನನಗೆ ಬೇಡ, ನೀನು ಬೇಡ, ನಿನ್ನ ಮಗನೂ ಬೇಡ, ಹೋಗೋತ್ಲಾಗ. ಆ ತಾಯಿ ಭಿಕ್ಷಾಟನೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ಲು. ಒಂದು ದಿನ ಭಿಕ್ಷಾಟನೆ ಮಾಡ್ತಾ ಇದ್ದಾಗ ಒಬ್ಬ ಗಣಪತಿಯ ಭಕ್ತನ ಮೇಲೆ ಬೀಸಿದ ಗಾಳಿ ಆ ದಕ್ಷಕುಮಾರನ ಮೇಲೆ ತಾಕಿತು. ನೋಡಿ, ಭಕ್ತರ ಮೇಲೆ ಬೀಸಿದ ಗಾಳಿ ಕೂಡ ಅಷ್ಟು ಮಹಿಮೆ ಇರುತ್ತೆ. ಏನು ಹೇಳಬೇಕು, ಆ ಆ ಗಣಪತಿ ಶಕ್ತಿ ಅಂತದ್ದು. ತಕ್ಷಣ ಅವನ ರೋಗ ಎಲ್ಲ ಮಂಗಮಾಯವಾಗ್ಬಿಡ್ತು. ಅಂದರೆ ಮಾಯ ಆಗಿಬಿಡ್ತು. ಮಂಗ ಮಂಗ ಆಗಿಬಿಟ್ಟ ಅನ್ಕೋಬೇಡಿ, ಮಂಗಮಾಯ ಆಗಿಬಿಡ್ತು. ಇದ್ದಕ್ಕಿದ್ದಾಗ ಕೋತಿಗಳು ಇದ್ದಕ್ಕಿದ್ದಾಗ ಬರುತ್ತೆ, ಇದ್ದಕ್ಕಿದ್ದಾಗ ಹೋಗುತ್ತೆ, ಅದಕ್ಕೆ ಮಂಗಮಾಯ ಅಂತಾರೆ ಅದಕ್ಕೆ. ದಕ್ಷನು ಅಂದವಾದ ಬಾಲಕನಾದ, ಮುತ್ತಿನಂತೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇದನ್ನು ನೋಡಿ ತಾಯಿ ಕಮಲಾದೇವಿಗೆ ಸಂತೋಷವಾಯಿತು. ತಾಯಿ ಮಗ ಇಬ್ಬರು ಕೂಡ ಗಣಪತಿ ಉಪಾಸಕನಾದ ಆ ಬ್ರಾಹ್ಮಣನನ್ನು ಆಶ್ರಯಿಸಿದರು. ಅವನು ಬಾಲಕನಿಗೆ ಗಣೇಶ ಅಷ್ಟಾಕ್ಷರಿ ಮಂತ್ರವನ್ನು ಉಪದೇಶ ಮಾಡಿದ. ಅವನು ಶ್ರದ್ಧೆಯಿಂದ ಆ ಮಂತ್ರವನ್ನು ಜಪಿಸ್ದ. ಆಗ ಅವನಿಗೆ ಗಣಪತಿ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ತ್ವಮೇವ ಕರ್ತಾ ಕಾರ್ಯಾಣಾಂ ತ್ವಮೇವ ಕರ್ತಾ ಕಾರ್ಯಾಣಾಂ ಲಘುಸ್ಥೂಲ ಶರೀರಿಣಾಂ ಲಘುಸ್ಥೂಲ ಶರೀರಿಣಾಂ ನಾನಾರೂಪೈಕ ರೂಪೀತ್ವಂ ನಾನಾರೂಪೈಕ ರೂಪೀತ್ವಂ ನಿರೂಪಶ್ಚ ನಿರಾಕೃತಿ ನಿರೂಪಶ್ಚ ನಿರಾಕೃತಿ ತ್ವಮೇವ ಶಂಕರೋ ವಿಷ್ಣುಃ ತ್ವಮೇವ ಶಂಕರೋ ವಿಷ್ಣುಃ ತ್ವಮೇವೇಂದ್ರೋ ನಲೋರ್ಯಮ ತ್ವಮೇವೇಂದ್ರೋ ನಲೋರ್ಯಮ ಭೂವಾಯು ಕಸ್ವರೂಪೋಸಿ ಭೂವಾಯು ಕಸ್ವರೂಪೋಸಿ ಜಲಸೋಮರವಿ ರೂಪವಾನ್ ಜಲಸೋಮರವಿ ರೂಪವಾನ್ ವಿಶ್ವಕರ್ತ ವಿಶ್ವಪಾತ ವಿಶ್ವಸಂಹಾರಕಾರಕ ಚರಾಚರ ಗುರೋರ್ಗೋಪ್ತ ವಿಶ್ವಕರ್ತ ವಿಶ್ವಪಾತ ವಿಶ್ವಸಂಹಾರ ಕಾರಕ ಚರಾಚರ ಗುರೋರ್ಗೋಪ್ತ ಜ್ಞಾನ ವಿಜ್ಞಾನ ವಾನಪಿ ತ್ವಮೇವ ಬ್ರಾಹ್ಮಣೋ ವೈಶ್ಯಃ ತ್ವಮೇವ ಬ್ರಾಹ್ಮಣೋ ವೈಶ್ಯಃ ಕ್ಷತ್ರಿಯ ಶೂದ್ರ ಏವ ಚ ಕ್ಷತ್ರಿಯ ಶೂದ್ರ ಏವ ಚ. ಓ ದೇವ, ನೀನು ಕಾರಣಗಳಿಗೆ ಕಾರಣನಾದವನು, ವೇದಗಳಿಗೆ ಕಾರಣೀಭೂತನಾಗಿದ್ದೀಯ. ಸಕಲ ಯೋಗ ಯೋಗಿ ಶ್ರೇಷ್ಠನು, ಜ್ಞಾನದಿಂದ ಸೇರಬೇಕಾದ ಗಮ್ಯವು ನೀನೇ ಆಗಿದ್ದೀಯ. ಅಂತರ್ ಬಹಿರ್ ವಿಶ್ವಗಳೆಲ್ಲಕ್ಕೂ ನೀನೇ ಸಾಕ್ಷಿಭೂತನಾಗಿದ್ದೀಯ. ಸಾಕಾರವೂ ನೀನೇ, ನಿರಾಕಾರವೂ ನೀನೇ ಆಗಿದ್ದೀಯ. ಸೃಷ್ಟಿಕರ್ತನಾದ ಬ್ರಹ್ಮದೇವನು ನೀನೇ, ಪಾಲನೆ ಮಾಡುವ ವಿಷ್ಣುನು ನೀನೇ, ಲಯಕರ್ತನಾದ ಶಿವನು ನೀನೇ ಆಗಿದ್ದೀಯ. ಪಂಚಭೂತಗಳಾದ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಎಲ್ಲವೂ ನಿನ್ನಲ್ಲೇ ಇವೆ. ಸೂರ್ಯಚಂದ್ರ ಸ್ವರೂಪವೂ ನೀನೇ. ನೀನು ವಿಶ್ವಕರ್ತ, ವಿಶ್ವಭರ್ತ, ವಿಶ್ವಹರ್ತ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಲ್ಲವೂ ನೀನೇ ಆಗಿದ್ದೀಯ ಅಂತ ನಾನಾ ರೀತಿಯಲ್ಲಿ ದಕ್ಷನು ಗಣಪತಿಯನ್ನ ಸ್ತುತಿ ಮಾಡಿದ. ನೋಡಿ, ಯಾವ ಥರ ಇದ್ದವನು ಯಾವ ಥರ ಆದ. ಅವನ ಕೃಪೆಯಿಂದ ಎಷ್ಟು ವಿದ್ವಾಂಸನಾದ, ಎಷ್ಟು ಸುಂದರ ಬಾಲಕನಾದ, ಗುಜ್ಜಾನಿಯಾಗಿದ್ದವನು ಹೇಗಾದ. ವಿಘ್ನೇಶ್ವರನು ಪ್ರಸನ್ನನಾಗಿ, ದಕ್ಷ, ಎಂತಹ ನಿನ್ನ ಕೋರಿಕೆಯನ್ನಾದರೂ ತೀರಿಸ್ತೇನೆ, ಆದರೆ ನಿನಗೆ ಯಾವುದೇ ವರವನ್ನು ಮಾತ್ರ ಅನುಗ್ರಹಿಸಲ್ಲ. ನಾನೇನಾದರೂ ನಿನಗೆ ವರವನ್ನು ಕೊಟ್ಟರೆ ನಿನಗೆ ಈ ರೂಪವನ್ನು ಕೊಟ್ಟ ನನ್ನ ಭಕ್ತನನ್ನು ಅವಮಾನಿಸಿದಂತಾಗತ್ತೆ. ಆ ನನ್ನ ಪ್ರಿಯ ಭಕ್ತನ ಹೆಸರು ಮುದ್ಗಲ. ನೀನು ಅವನನ್ನು ಸ್ಮರಿಸು. ಅವನು ನಿನ್ನ ಎದುರಿಗೆ ಪ್ರತ್ಯಕ್ಷನಾಗಿ, ಆ ಮುದ್ಗಲನ ಮೇಲೆ ಹೋಗಿದ್ದ ಗಾಳಿ ಅದು. ಮುದ್ಗಲ ಅನ್ನು ಬ್ರಾಹ್ಮಣ ಅಂದ್ಕೊಂಡ್ವಲ್ಲ ನಾವು, ಬ್ರಾಹ್ಮಣ ಅಲ್ಲ ಅದು, ಮುದ್ಗಲ ಮಹರ್ಷಿ. ಅವನ ಮೇಲೆ ಗಾಳಿ ಬೀಸಿದ ಕೂಡಲೇ ಈ ರೂಪ ಬಂತು. ಈ ರೂಪ ಬಂದ ಮೇಲೆ ಗಣೇಶನನ್ನು ಪ್ರಾರ್ಥನೆ ಮಾಡ್ದ. ಪ್ರಾರ್ಥನೆ ಮಾಡಿದ ಮೇಲೆ ಗಣೇಶ ಹೇಳ್ತಾ, ನನಗೆ ವರ ಕೊಡಲ್ಲ ನೀನು, ನಾನು ಈ ರೂಪವನ್ನು ಕೊಟ್ಟಿದ್ದೀಯ ಕೊಟ್ಟಿದ್ದಾರಲ್ಲ ಯಾರು ನಿಂಗೆ, ಅವ್ರಿಗೆ ನಾನು ಅವಮಾನ ಮಾಡ್ದಂಗಾಗತ್ತೆ. ಅದಕ್ಕೆ ಅವನು ನಿನ್ನೆದುರಿಗೆ ಪ್ರತ್ಯಕ್ಷನಾಗ್ತಾನೆ, ಈ ನಿನ್ನ ಕೋರಿಕೆಗಳನ್ನು ಅವನೇ ಈಡೇರಿಸ್ತಾನೆ ಅಂಥೇಳಿ ಗಣಪತಿ ಅದೃಶ್ಯನಾಗ್ತಾ ಇದ್ದಾನೆ. ಬಾಲದಕ್ಷಣೆಗೆ ಏನು ಮಾಡಬೇಕೋ ತೋಚಲಿಲ್ಲ. ತನ್ನ ತಪಸ್ಸಿನ ಫಲ ದೂರವಾಗಿದ್ದನ್ನು ಕಂಡು ಹಾಗೆ ಮೂರ್ಛೆ ಹೋದ. ಸ್ವಲ್ಪ ಹೊತ್ತಿನ ನಂತರ ಎಚ್ಚರಗೊಂಡ. ಸುತ್ತಮುತ್ತ ಇದ್ದ ಗಿಡಮರಗಳನ್ನು, ಹುತ್ತವನ್ನು ಗಣಪತಿ ಉಪಾಸನೆ ಮಾಡುವ ಸ್ವಾಮಿ ನಿಮಗೇನಾದರೂ ಕಾಣಿಸದನ? ಮರವೇ, ನನ್ನ ಸ್ವಾಮಿ ನಿಂಗೆ ಕಾಣಿಸದನ? ಓ ನದಿಯೇ, ನಮ್ಮ ಸ್ವಾಮಿ ಏನಾರು ಕಾಣಿಸದ್ನ ಅಂತ ಹೇಳಿ ಮತ್ತೆ ಮತ್ತೆ ಮೂರ್ಛೆ ಹೋಗ್ತಾ ಇದ್ದಾನೆ. ಎಲ್ಲ ಕಡೆ ಕೇಳ್ತಾ ಇದ್ದಾನೆ. ಬೆಟ್ಟವನ್ನು ಕೇಳ್ತಾನೆ, ಸ್ವಾಮಿ ನನ್ನ ಸ್ವಾಮಿ ಕಾಣ್ತಾ? ಮತ್ತೆ ಮೂರ್ಛೆ ಹೋಗ್ತಾನೆ. ಆಗ ಮೂರ್ಛೆ ಹೋದಾಗ ಆಗ ಆಗ ಕನಸಿನಲ್ಲಿ ಒಬ್ಬ ವಿಪ್ರನು ಕಾಣಿಸಿ, ನೀನು ಗಣಪತಿಯಲ್ಲಿ ಯಾವುದೋ ವರ ಕೇಳಬೇಕು ಅಂದ್ಕೊಂಡಿಯಲ್ಲ, ಆ ವರವನ್ನು ನಾನೇ ನಿನಗೆ ಕೊಟ್ಟಿದ್ದೀನಿ ಅಂತ ಹೇಳಿ ಹೊರಟೋದ. ಕೊಟ್ಬಿಟ್ಟಿದ್ದೀನಿ ವರ ಅಂತ. ಅಷ್ಟರಲ್ಲಿ ದಕ್ಷನಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಿದೆ, ಎದುರಿಗೆ ಕನಸಿನಲ್ಲಿ ಕಾಣಿಸಿದ ಬ್ರಾಹ್ಮಣನು ಕಾಣಿಸ್ಬಿಡ್ತಾನೆ. ದಕ್ಷಣನ್ನ ಮುದ್ಗಲ ಆಶ್ರಮಕ್ಕೆ ಕರೆದುಕೊಂಡು ಹೋಗ್ತಾನೆ. ಮುದ್ಗಲ ಮಹರ್ಷಿ, ಅವನು ಮುದ್ಗಲ ಮುದ್ಗಲ ಮಹರ್ಷಿ ಗಣಪತಿಯ ಭಕ್ತರಲ್ಲಿ ಅತ್ಯಂತ ಶ್ರೇಷ್ಠವಾದವನು. ದಕ್ಷಿಣ ಆಶ್ರಮಕ್ಕೆ ಬಂದ ತಕ್ಷಣ ಸ್ವರ್ಣ ವಿನಾಯಕನನ್ನು ಪೂಜಿಸ್ತಾ ಇದ್ದ ಮುದ್ಗಲ ಮಹರ್ಷಿಯನ್ನು ನೋಡಿದ. ಪೂಜೆ ಮುಗಿದ ಮೇಲೆ ತನಗೆ ಅಂದವಾದ ಶರೀರ ಬಂದ ಕಥೆಯನ್ನೆಲ್ಲ ಮುದ್ಗಲ ಮಹರ್ಷಿಗೆ ಹೇಳ್ದ. ಆಗ ಮುದ್ಗಲ ಮಹರ್ಷಿ, ಅಪ್ಪ, ನಿನಗೆ ಅನನ್ಯ ಭಕ್ತಿ ಇರುವುದರಿಂದಲೇ ಗಣಪತಿ ದರ್ಶನವಾಯಿತು, ಅವನ ಅನುಗ್ರಹ ಲಭಿಸಿತು. ನಿರ್ಮಲವಾದ ಭಕ್ತಿಗೆ ಸ್ವಾಮಿ ಪ್ರಸನ್ನನಾಗ್ತಾನೆ, ಕಪಟ ಭಕ್ತಿಗೆ ಅವನು ಪ್ರಸನ್ನನಾಗಲ್ಲ, ಕಪಟ ತಪಸ್ಸಿಗೆ ಫಲ ದೊರಕಲ್ಲ ಅಂತ ಹೇಳಿ ದಕ್ಷಣನ್ನ ಆಲಿಂಗನ ಮಾಡಿಕೊಂಡು ಅವನಿಗೆ ಏಕಾಕ್ಷರ ಗಣಪತಿ ಮಂತ್ರವನ್ನು ಉಪದೇಶ ಮಾಡಿ ಆಶೀರ್ವಾದ ಮಾಡ್ತಾನೆ. ಓಂ ನಮಸ್ತೆ ಗಣಪತಯೇ, ಓಂ ನಮಸ್ತೆ ಗಣಪತಯೇ, ವರ ವರದ ಶುಭದ ಗಣಪತಯೇ.
ಓಂ ನಮಸ್ತೆ ಗಣಪತಯೇ, ವರ ವರದ ಶುಭದ ಗಣಪತಯೇ.
ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ.
ಕರ್ತ ಧರ್ತ ಸಂಹರ್ತ
ಕರ್ತಾ ಧರ್ತಾ ಸಂಹರ್ತ ಪ್ರತ್ಯಕ್ಷಂ ತ್ವಂ ಬ್ರಹ್ಮಾಸಿ ಪ್ರತ್ಯಕ್ಷಂ ತ್ವಂ ಬ್ರಹ್ಮಾಸಿ. ಜ್ಞಾನಮಯ ವಿಜ್ಞಾನಮಯ ಜ್ಞಾನಮಯ ವಿಜ್ಞಾನಮಯ.
ಜ್ಞಾನಮಯ ಮೂಲಾಧಾರ
ಮೂಲಾಧಾರ ಸ್ಥಿತಶಕ್ತ ಮೂಲಾಧಾರ ಸ್ಥಿತಶಕ್ತ.
ಸ್ಥಿತಶಕ್ತ.
ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ.
ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ.
ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ತ್ವತ್ತೋ ಲೋಕತ್ರಿತಯೀಯಂ ತ್ವತ್ತೋ ಲೋಕತ್ರಿತಯೀಯಂ ಪ್ರಭವತಿ ತಿಷ್ಠತಿ ಲಯಮೇತಿ ಪ್ರಭವತಿ ತಿಷ್ಠತಿ ಲಯಮೇತಿ. ಭೂತಂ ಭೌತಿಕಜಾತಮಿದಂ ಭೂತಂ ಭೌತಿಕಜಾತಮಿದಂ. ಸಚಿದಾನಂದ ತೇ ರೂಪಂ ಸಚಿದಾನಂದ ತೇ ರೂಪಂ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ವರ ವರದ ಶುಭದ ಗಣಪತಯೇ ವರ ವರದ ಶುಭದ ಗಣಪತಯೇ.
ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ಇದು ದಕ್ಷಿಣ ಚರಿತ್ರೆ ಅಂತ ಹೇಳಿ ಭೀಮನ ಕೋರಿಕೆಯ ಮೇರೆಗೆ ವಿಶ್ವಾಮಿತ್ರ ಮಹರ್ಷಿ ದಕ್ಷಿಣ ಪೂರ್ವಜನ್ಮದ ವಿಶೇಷತೆಗಳನ್ನು ಸಹ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದೆ ಸಿಂಧೂ ದೇಶದ ವಲ್ಲೀ ನಗರದಲ್ಲಿ ಕಲ್ಯಾಣ ಸಂಗೀತ ಅನ್ನುವ ಧನವಂತ ವ್ಯಾಪಾರಿ ಇದ್ದ. ಅವನು ಧರ್ಮಾತ್ಮನಾಗಿದ್ದ. ಯಾರು ಏನು ಕೇಳಿದ್ರೂ ಇಲ್ಲ ಅನ್ನದೆ ದಾನ ಮಾಡ್ತಾ ಇದ್ದ. ಯಾವಾಗಲೂ ಹಾಗೆ ದಾನ ಮಾಡ್ತಕ್ಕಂಥದ್ದು. ಅವನ ಹೆಂಡತಿ ಹೆಸರು ಇಂದುಮತಿ. ಆ ವೈಶ್ಯ ದಂಪತಿಗಳಿಗೆ ಒಬ್ಬ ಮಗ ಹುಟ್ಟಿದ. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.